Hi hello friend, ನಮಸ್ಕಾರ. ನೀವು ನೋಡ್ತಾ ಇರೋದು Divya Gowda YouTube channel. So ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಸ್ಪೆಷಲ್ ಡೇ ಏನು ಅಂತ ಅಂದರೆ ಸಂಕ್ರಾಂತಿ ಹಬ್ಬ. ಸೊ ಹಾಗಾಗಿ ಅಮ್ಮ ನಾನು ಒಂದು ಮೂರು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಎದ್ಬಿಟ್ವಿ. ಸೊ ನಾನು ಫಸ್ಟ್ ಕಸ ಗುಡಿಸ್ಕೊಂಡು ಬಂದೆ. ಅಮ್ಮ ಒಂದು ಕಡೆಯಿಂದ ಒರೆಸ್ಕೊಬರೋದಕ್ಕೆ ಹೋದರು, ಬಕೆಟ್ ತೊಗೊಂಡು ನೆಲ ಒರೆಸೋ ಮಾಪ್ ತೊಗೊಂಡು. ನಾನು ಈಚೆಗಡೆ ಒಳಗಡೆ ಗುಡ್ಸಾದ್ಮೇಲೆ ಈಚೆಗಡೆನೂ ಕೂಡ ಗುಡಿಸ್ಬಿಡ್ತೀನಿ. ಯಾಕೆಂದರೆ ಈಚೆಗಡೆ ಅಮ್ಮ ಒಳಗಡೆ ನೆಲ ಎಲ್ಲ ಒರೆಸಾದ್ಮೇಲೆ ಬಂದು ಈಚೆಗಡೆನೂ ಕೂಡ ನೆಲ ಒರೆಸ್ತಾರೆ. ಒಂಥರ ತಣ್ಣಗೆ ಗಾಳಿ ಬೀಸ್ತಾನೇ ಇತ್ತು, ಚೆನ್ನಾಗಿತ್ತು ಒಂಥರ. ಸೊ ಅದಾದಮೇಲೆ ಅಮ್ಮ ನೋಡಿ ನೆಲ ಒರೆಸ್ಕೊತಾ ಇದ್ದಾರೆ. ನಾನು ಕಸ ಗುಡಿಸ್ಕೊಟ್ಬಿಟ್ಟು ಫಸ್ಟು ಆ ಕೆಲಸ ಮುಗಿದ್ಬಿಡ್ಬೇಕು. ನೆಲ ಒರೆಸಿ ಕಸ ಗುಡಿಸಾದರೆ ಏನೋ ಒಂಥರ ಫ್ರೆಶ್ ಆಗುತ್ತೆ. ಅದಾದಮೇಲೆ ಹೋಗಿ ಫ್ರೆಶ್ ಆಗಿ ಪಾಕ್ ಬಂದು ನಂತರ ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ದೇವ್ರ ಸಾಮಾನು ತೊಳೆಯೋದಕ್ಕೂ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಫಸ್ಟ್ ನಾವು ಮಾಡಬೇಕಾಗಿರೋ ಕೆಲಸ ಏನು ಅಂತಂದರೆ ಕಡಲೆಕಾಯಿ, ಗೆಣಸು, ಅವರೇಕಾಯಿ. ಸೊ ನನಗೆ ತೊಗರಿಕಾಯಿ ಅವರೆಕಾಯಿಯಲ್ಲಿ ಕನ್ಫ್ಯೂಸ್ ಆಗಿಬಿಡುತ್ತೆ, ಬಾಯಿಗೆ ಏನು ಬರುತ್ತೋ ಅದನ್ನೇ ಹೇಳ್ಬಿಡ್ತೀನಿ. ಸಾರಿ, ತೊಗರಿಕಾಯಿನ ಸಾರಿ ಅವರೆಕಾಯಿನ ಬೇಯಾಕಬೇಕು. ಸೊ ಹಾಗಾಗಿ ಫಸ್ಟು ಆ ಕೆಲಸ ಮಾಡ್ಕೊಳ್ಳೋಣ ಅಂತ ಇವೆಲ್ಲ ಹಾಕೊಳ್ಳೋಷ್ಟೊತ್ತಿಗೆ ಬಿಸಿನೀರು ನಾವು ಡೈಲಿ ಯೂಸ್ ಮಾಡೋದು ಬಿಸಿನೀರು ಮಗು ಹುಡುಗರಿಗೆಲ್ಲ ಕುಡಿಸೋದು, ನಾವು ಕುಡಿಯೋದು. ಹಾಗಾಗಿ ಫಸ್ಟು ಬಿಸಿನೀರು ಇಟ್ಬಿಟ್ಟೆ, ಬಿಸಿನೀರು ಕಾದ್ಬಿಡಲಿ ಅಂತ. ಸೊ ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಬಿಸಿನೀರು ಕೂಡ ಕಾದಿತ್ತು. ಈಗ ಸಣ್ಣ ಕುಕ್ಕರಲ್ಲಿ ಕಡಲೆಕಾಯಿ ಮತ್ತು ಏನು ನಾನು ಜಾಸ್ತಿ ಅವರೆ ಬೆ ಅವರೆಕಾಯಿನ ಜಾಸ್ತಿ ಏನು ಇಟ್ಕೊಳ್ಳಲ್ಲ, ಒಂದು ಏಳೆಂಟು ಕೈ ಒಂದು ಇಡೀ ಆಗೋಷ್ಟು ಅಷ್ಟೇ ಚೆನ್ನ ಚೆನ್ನಾಗಿರೋ ಎತ್ತಿಟ್ಕೊಂಡು ಅದನ್ನ ಬೇಯಾಕ್ತೀನಿ. ಅದರೊಳಗಡೆ ಕ್ಲೀನಾಗೆಲ್ಲ ರಾತ್ರಿಯೇ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಸೊ ಈಗ ಒಂದ್ಸಲ ನೀರು ಹಿಡಿದ್ಬಿಟ್ಟು ಹಾಗೆ ಹಾಕ್ಕೊಂಡೆ ಅಷ್ಟೇ. ಸೊ ಈಗ ಗೆಣಸನ್ನು ಕೂಡ ಬೇಯಾಕೋಣ ಅಂತ ಅಂದ್ಬಿಟ್ಟು ನೀರು ಕಾಯ್ತಾ ಇತ್ತು, ಅಷ್ಟೊತ್ತಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಗೆಣಸನ್ನ ಈ ಕಡೆ ತುತ್ತುದಿ ಏನು ಬರುತ್ತೆ ಸೊ ಅದನ್ನೆಲ್ಲ ಕಟ್ ಮಾಡಿಬಿಡ್ತೀನಿ. ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ಗೆ ಗೆಣಸನ್ನ ಕಟ್ ಮಾಡ್ಕೊತೀನಿ. ತುಂಬ ಅಷ್ಟಷ್ಟು ಉದ್ದಕ್ಕೆ ಹಾಕಿದ್ರೆ ಏನೋ ಒಂಥರ ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ. ಸೊ ಹಾಗಾಗಿ ಒಂದು ಒಂದು ದೊಡ್ಡದ್ರಲ್ಲಿ ಒಂದು ಮೂರು ನಾಲ್ಕು ಆ ಥರ ಮಾಡ್ಕೊಳ್ತೀನಿ. ಚಿಕ್ಕದಾದರೆ ಒಂದು ಎರಡು ಮೂರು ಆಗುತ್ತೆ. ಸೊ ಈಗ ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಂಡು ಆನಂತರ ನೀರು ಸ್ವಲ್ಪ ರುಚಿನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಸೊ ಗೆಣಸು ಒಂದು ಕೆ ಜಿ ತಂದುಬಿಟ್ಟಿದ್ದೆ, ಇವತ್ತು ಸ್ವಲ್ಪ ಲಿಮಿಟಾಗಿ ಹಾಕ್ಕೊಂಡಿದ್ದೀನಿ. ಮನೇಲಿ ಆರು ಜನ ಇದ್ದೀವಿ ಹುಡುಗರು ಸೇರಿ, ಎಲ್ಲರಿಗೂ ಒಂದೊಂದು ಪೀಸ್ ಆದರೆ ಸಾಕಾಗುತ್ತೆ. ಅಂದರೆ ಒಂದೊಂದು ಪೀಸ್ ಎಲ್ಲ ಜಾಸ್ತಿನೇ ಬರುತ್ತೆ. ಬಟ್ ಏನು ಅಂತಂದರೆ ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲ್ ಐಟಮ್ಸ್ ಜಾಸ್ತಿ ಇರುತ್ತೆ. ಎಲ್ಲ ತಿಂದು ಹೊಟ್ಟೆ ತುಂಬ್ದಂಗೆ ಆಗಿಬಿಡುತ್ತೆ, ತಿನ್ನೋದಿಲ್ಲ. ಸೊ ಹಾಗಾಗಿ ಎಲ್ಲ ಲಿಮಿಟಲ್ಲೇ ಲಿಮಿಟಲ್ಲೇ ಬೇಯಿಸ್ಕೊಂಡೆ. ಯಾಕೆಂದರೆ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ಲು, ಕಡಲೆಕಾಯಿ, ಗೆಣಸು ಇದೆಲ್ಲ ತಿಂದರೆ ಹೆವಿ ಅನಿಸ್ಬಿಡುತ್ತೆ ಊಟ. ಸೊ ಹಾಗಾಗಿ ನಂತರ ಅದೆಲ್ಲ ಬೇಯೋಕ್ಕೆ ಇಟ್ಬಿಟ್ಟು ಅದಾದಮೇಲೆ ಬಂದು ನಾನು ಸ್ವಲ್ಪ ರೆಡಿ ಆಗ್ತಾಯಿದ್ದೀನಿ. ಏನಿಲ್ಲ ಏನಿಲ್ಲ ಕ್ರೀಮು, ಲಿಪ್ಸ್ಟಿಕ್ಕು ಹಾಗೆ ಒಂದು ಸ್ಟಿಕ್ಕರ್ನ ಇಟ್ಕೊಂಡು ನನ್ನ ತಲೆ ಏನು ಬಾಚೋದಕ್ಕೆ ಹೋಗಲಿಲ್ಲ. ಆ ತಲೆ ಬಾಚೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ನನ್ನ ಕೂದಲೆಲ್ಲ ಒಂಥರ ಉದುರೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಉದುರೋಗುತ್ತೆ ಮತ್ತು ಬೇಗ ಒಣಗಲ್ಲ. ನಾವು ಬಾಚಣಿಗೆಲಿ ಬಾಚಿದಾಗ ಕೂದಲೆಲ್ಲ ಫ್ಲಾಟ್ ಆಗಿಬಿಡುತ್ತಲ್ಲ, ತಲೆ ಕ್ಲೀನಾಗಿ ಒಣಗಲ್ಲ. ತಲೆ ಕ್ಲೀನಾಗಿ ಒಣಗಲಿಲ್ಲ ಅಂತ ಅಂದರೆ ತಲೆನೋವು ಬರೋದಂತೂ ಗ್ಯಾರಂಟಿ. ಹಾಗಾಗಿ ತಲೆ ಏನು ಬಾಚಲಿಲ್ಲ. ಸೊ ಹಾಗೆ ಒದ್ರುಬಿಟ್ಟು ಕ್ಲಿಪ್ ಹಾಕ್ಕೊಂಡು ಆನಂತರ ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಅಂದರೆ ದೇವ್ರ ಸಾಮಾನು ತೊಳೆಯೋದಕ್ಕಲ್ಲ, ದೇವ್ರ ಸಾಮಾನೆಲ್ಲ ಎತ್ತಿಟ್ಕೊಂಡೆ. ಯಾಕೆಂದರೆ ಅಮ್ಮ ತೊಳ್ಕೊಡ್ತೀನಿ ಅಂದರು, ಹಾಗಾಗಿ. ಸೊ ನಂತರ ನಾನು ಕಳ್ಸಿದ ನೀರನ್ನ ಮೊದಲೇನು ಮಾಡಿಬಿಡ್ತಿದ್ದೆ ಅಂತಂದರೆ ಅಲ್ಲಲ್ಲೇ ದೇವ್ರ ಸಾಮಾನು ತೊಳಿಬೇಕಾದ್ರೆ ಅಲ್ಲೇ ಉಯ್ದುಬಿಡ್ತಿದ್ದೆ. ಬಟ್ ಆ ಥರ ಉಯ್ಬಾರ್ದು ಅಂತ ಅಮ್ಮ ಹೇಳಿದ್ಮೇಲೆ ನಮ್ಮ ಹಳೆಯ ಮನೇಲಿದ್ದಾಗ ಓನರ್ ಆಂಟಿ ಮನೆ ಕೆಳಗಡೆನೂ ಕೂಡ ಪಾಟ್ಗಳೆಲ್ಲ ಗಿಡಗಳೆಲ್ಲ ಬೆಳೆಸಿದ್ರು. ಸೊ ಅಲ್ಲೋಗಿ ಹಾಕ್ಬಿಡ್ತಿದ್ದೆ. ಇಲ್ಲಿಗೆ ಬಂದಾಗೂ ಸೊ ಇಲ್ಲೂ ಅದೇ ಥರ ಮಾಡ್ತಿದ್ದೆ. ಈಗಾದರೆ ನಮ್ಮ ತುಳಸಿ ಕಟ್ಟೆ ಇದೆ, ಸಣ್ಣ ಪುಟ್ಟ ಗಿಡಗಳು ಕೂಡ ಇದೆ. ಹಾಗಾಗಿ ಈಗ ಅಲ್ಲಿಗೆ ಹಾಕೋತೀನಿ. ನಂತರ ನಾನು ಅದೆಲ್ಲ ಮಾಡಿ ಎತ್ತಿ ಅಡುಗೆ ಮ ದೇವ್ರ ಮನೆನ ಕ್ಲೀನಾಗಿ ಒರೆಸಿ ಬರೋಷ್ಟೊತ್ತಿಗೆ ಇಲ್ಲಿ ಕಡಲೆಕಾಯಿ ಮತ್ತು ಗೆಣಸು ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು. ಕಡಲೆಕಾಯಿ ಮಾತ್ರ ಹಾಲೇ ವಿಷಲ್ ಆಗಿತ್ತು. ಸೊ ಹಾಗಾಗಿ ಅಕ್ಕಿ ಮತ್ತು ಹೆಸರು ಬೇಳೆನ ನೆ ನೆನೆ ಹಾಕ್ತಿಲ್ಲ, ಬೇಯಾಕ್ತಿದ್ದೀನಿ. ಏಂತಕ್ಕೆ ಅಂತ ಅಂದರೆ ಸಿಹಿ ಪೊಂಗಲ್ಲು ಮತ್ತು ಖಾರ ಪೊಂಗಲ್ಗೆ. ಸೊ ನಾನೇನು ಇದಕ್ಕೆ ರುಚಿ ಗಿಚಿ ಏನೂ ಆ್ಯಡ್ ಮಾಡಿಲ್ಲ. ಯಾಕೆಂದರೆ ಸಿಹಿ ಪೊಂಗಲ್ ಖಾರ ಪೊಂಗಲ್ ಎರಡೂ ಒಟ್ಟಿಗೆ ಮಾಡಿಕೊಂಡ್ರೆ ನಮಗೂ ಸ್ವಲ್ಪ ಕೆಲಸ ಈಸಿ ಆಗುತ್ತೆ. ಇಲ್ಲಾಂದರೆ ಅದೊಂದು ಸಲ ಇದೊಂದು ಸಲ ಅಂದರೆ ಪಾತ್ರೆಯೂ ಹೆಚ್ಚು ಅನಿಸುತ್ತೆ ಮತ್ತು ಕೆಲಸನೂ ತುಂಬ ವೇಸ್ಟ್ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಸೇವಿಂಗ್ ಮಾಡೋದಕ್ಕೆ ಈ ಥರ ಮಾಡಿಕೊಂಡೆ. ಆನಂತರ ಅಲ್ಲಿಂದ ಬಂದು ದೇವ್ರ ಸಾಮಾನೆಲ್ಲ ಅಮ್ಮ ತೊಳ್ಕೊಡ್ತೀನಿ ಅಂತ ಅಂದರು, ಸೈಡಿಗೆ ಇಟ್ಟಿದ್ದೀನಿ ಒಂದು ಕಡೆ. ಈಗ ಬಂದು ನಾನು ದೇವ್ರ ಸಾಮಾನು ಅಂದರೆ ದೇವ್ರ ಫೋಟೋಗಳನ್ನೆಲ್ಲ ಒರೆಸ್ಕೋತಾ ಇದ್ದೀನಿ. ನಾವು ಮೊದಲಿಂದನೂ ನಮ್ಮ ದೇವ್ರ ಮನೇಲಿ ಏನು ಫೋಟೋ ಇರುತ್ತೆ, ನಾನು ಈ ಬೆಂಗಳೂರಿಗೆ ಬಂದಾಗಿಂದನೂ ಫೋಟೋನ ನಾವು ತಗ್ಲಾಕೆ ಇಲ್ಲ, ಅಂದರೆ ಮೊಳೆ ಹೊಡೆದ್ಬಿಟ್ಟು ಹಾಕ್ತಾರಲ್ಲ, ಸೊ ಆ ಥರ ನಾವು ಹಾಕೇ ಇಲ್ಲ. ಯಾಕೆಂತಂದರೆ ಓನರ್ಗಳು ದೇವ್ರ ಫ ಅಂದರೆ ದೇವ್ರ ಫೋಟೋಗೆ ಮೊಳೆ ಹೊಡೆಯೋಕೆ ಬಿಡೋದಿಲ್ಲ, ಅಂದರೆ ಫೋಟೋ ಹೊಡೆಯೋದಕ್ಕೆಲ್ಲ ಮಳೆ ಹೊಡೆಯೋದಕ್ಕೆ ಪರ್ಮಿಷನ್ ಕೊಡೋದಿಲ್ಲ. ಸೊ ಹಾಗಾಗಿ ಆ ಶೆಲ್ಫ್ ಏನಿದೆ ಶೆಲ್ಫ್ ಮೇಲೆ ಇಟ್ಕೊಬಿಡ್ತಿದ್ವಿ. ಸೊ ನಾನು ಫಸ್ಟ್ ನಮ್ಮಮ್ಮ ಬಂದು ಇದ್ದಿದ್ದು ಹಾಲು ಅಡುಗೆ ಮನೆ, ಆವಾಗಿಂದನೂ ಈಗ ಏನು ಡಬಲ್ ಡಬಲ್ ಬೆಡ್ರೂಮ್ ಇದೆ, ಸೊ ಇಲ್ಲಿವರೆಗೂ ಕೂಡ ನಾವು ಫೋಟೋನ ಕೆಳಗಡೆನೇ ಇಟ್ಕೋತೀವಿ, ಅಂದರೆ ಶೆಲ್ಫ್ ಕೊಟ್ಟಿರ್ತಾರಲ್ಲ ಅದ್ರ ಮೇಲೇ. ಆವಾಗಿಂದ ನನಗೆ ಅಭ್ಯಾಸ ಆಗಿರೋದು ಅಂದರೆ ಫೋಟೋನ ತೊಡೆ ಮೇಲೆ ಇಟ್ಕೊಬಿಡ್ತೀನಿ, ಅರ್ಶಿನ ಕುಂಕುಮ ಇಕ್ತೀನಿ, ಇದೇ ಥರ ಅಭ್ಯಾಸ ಆಗಿಬಿಟ್ಟಿದೆ. ಸೊ ನಂಗೆ ಹಿಂಗೆ ಸ್ಟ್ರೈಟಾಗಿ ಫೋಟೋ ಇದ್ದಾಗ ಹಣೆಗೆ ಇಕ್ಕೋದಕ್ಕೆ ಅಂದರೆ ದೇವ್ರಿಗೆ ಈ ಥರ ನಾಮ ಇಡಬೇಕಾದ್ರೆ ಸ್ವಲ್ಪ ಕ್ರಾಸ್ ಆಗಿಬಿಡುತ್ತೆ. ಬಟ್ ತೊಡೆ ಮೇಲೆ ಇಟ್ಕೊಂಡು ಇಡ್ತಾಯಿದ್ದೀನಿ ಅಂತಂದರೆ ಏನೋ ಒಂಥರ ಕಂಫರ್ಟಬಲ್ ಅನಿಸುತ್ತೆ. ಸೊ ಅದಾದಮೇಲೆ ನೋಡ್ತಾ ಇರ್ಬೋದು ಈಗ ಹೂವನ್ನು ಮುಡಿಸ್ದೆ. ಈ ಥರ ಒಂದೊಂದೇ ಹೂವು ಮುಡಿಸ್ಕೋತೀನಿ. ಹಾಗೆ ರಂಗೋಲಿ ಕೂಡ ಬಿಟ್ಕೊಂಡು ಅಲ್ಲೂ ಕೂಡ ಹೊಸ್ಲಿಗೆ ಅರ್ಶಿನ ಕುಂಕುಮ ಕೂಡ ಇಟ್ಕೊಂಡೆ. ಅಷ್ಟೊತ್ತಿಗೆ ಅಮ್ಮ ದೇವ್ರ ಸಾಮಾನೆಲ್ಲ ತೊಳ್ಕೊಟ್ರು. ತೊಳ್ಕೊಟ್ಟಾದಮೇಲೆ ಒಂದು ಬಟ್ಟೆ ಇಟ್ಕೊಂಡಿದ್ದೀನಿ. ದೇವ್ರ ಸಾಮಾನ ಒರೆಸಿ ಅದಾದಮೇಲೆ ನಾಮಗಳನ್ನ ಇಟ್ಕೊಂಡು ರೆಡಿ ಮಾಡ್ಕೊಂಡೆ ದೇವ್ರ ಸಾಮಾನು. ಅಷ್ಟೊತ್ತಿಗೆ ಅಮ್ಮ ಕೂಡ ನೋಡ್ತಾ ಇರ್ಬೋದು ಖಾರ ಪೊಂಗಲ್ನ ರೆಡಿ ಆಗಿತ್ತು. ಸೊ ನಾನೆಲ್ಲ ರೆಡಿ ಮಾಡ್ಕೊ ಬಂದಾದಮೇಲೆ ದೀಪ ಹಚ್ಚೋಕ್ಕೂ ಮುಂಚೆ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ಖಾರ ಪೊಂಗಲ್ ರೆಡಿಯಾಗಿತ್ತು. ಇನ್ನು ಮಿಕ್ಕಿದ ಅದೇ ಕೆಲಸ ಮಾಡಬೇಕಾದ್ರೆ, ಅಂದರೆ ಅಡುಗೆ ಮಾಡಬೇಕಾರೆಲ್ಲ ಜಾಸ್ತಿ ಪಾತ್ರೆ ಇರ್ತಲ್ಲ, ಅದನ್ನ ತೊಳಿತಾಯಿದ್ರು ಅಮ್ಮ. ಸೊ ಅದು ನೋಡ್ತಾ ಇರ್ಬೋದು, ದೇವ್ರ ಸಾಮಾನೆಲ್ಲ ರೆಡಿಯಾಗಿದೆ. ಹಾಗೆ ನಾವು ನೈವೇದ್ಯಕ್ಕೆ ಅಂತ ಏನೇನು ಮಾಡಿದ್ವಿ, ಸಂಕ್ರಾಂತಿ ಹಬ್ಬದ ದಿನ ಏನೇನು ಇಡಬೇಕು ಅದೆಲ್ಲನೂ ಇಟ್ಟಾಗಿದೆ. ಟೈಮ್ ನೋಡಿರಲ್ಲ, ಕರೆಕ್ಟಾಗಿ ಆರು ಗಂಟೆ ಆಗಿದೆ. ಎಲ್ಲೂ ಕಟ್ ಮಾಡಿಲ್ಲ, ಬೆಳಕು ಕೂಡ ಇನ್ನೂ ಆಗಿರಲಿಲ್ಲ. ಸೊ ಆರು ಗಂಟೆ ಸಮೊತ್ತಿಗೆ ದೀಪ ಹಚ್ಚೋದು ಸರಿ ಕಾಣಲ್ಲ. ಕರೆಕ್ಟಾಗಿ ನಾನೆಲ್ಲ ಜೋಡಿಸೋಷ್ಟೊತ್ತಿಗೆ ಆರು ಗಂಟೆ ಆಗಿಬಿಟ್ಟಿತ್ತು.
ದೀಪ ಹಚ್ಬೇಕು. ಎಲ್ಲ ರೆಡಿ. ಬೆಳಕೆ ಆಗಿಲ್ಲ, ಆರು ಗಂಟೆ ಆಗಿದೆ ಸಮೊತ್ತು. ಈಗ ದೀಪ ಹಚ್ಚಬಾರ್ದು ಕರೆಕ್ಟಾಗಿ ಇನ್ನೊಂದು ಐದು ನಿಮಿಷ ಆಗಲಿ, ನಾನು ನಂತರ ಹಚ್ತೀನಿ. ಬೆಳಕಾಗಿಲ್ಲ ಇನ್ನು. ನಮ್ಮ ಓನರ್ ಅಂಕಲ್ಲು ಈಚೆಗಡೆ ತೊಳಿತಾ ಇದ್ದಾರೆ. ದೀಪ ಹಚ್ಬಿಟ್ರೆ ಸೂರ್ಯ ಉದಯ ಆಗೋಷ್ಟೊತ್ತಿಗೆ ದೇವ್ರ ಪೂಜೆ ಮಾಡಿದ್ರೆ ಒಳ್ಳೆಯದು. ಸೊ ಟೈಮ್ ಏನು ನೋಡೋ ಅವಶ್ಯಕತೆ ಇರಲ್ಲ ಅಂತ ಅಂತಾರೆ. ಸೊ ಹಾಗಾಗಿ ಇವತ್ತೆಲ್ಲ ರೆಡಿಯಾಗಿದೆ, ಪೂಜೆ ಮಾಡೋದಷ್ಟೇ. ಆರು ಗಂಟೆ ಸಮ ಹೊತ್ತು ಅಂದ್ಕೊಂಡು ಐದು ನಿಮಿಷ ಕಾಯ್ತಾ ಇದ್ದೀನಿ. ಪೊಂಗಲ್ ಪೊಂಗಲ್ ರೆಡಿ ಆಗ್ತಾಯಿದೆ. ನಮ್ಮಲ್ಲಿ ಆಲ್ರೆಡಿ ಸಿಹಿ ಪೊಂಗಲ್, ಖಾರ ಪೊಂಗಲ್ ರೆಡಿಯಾಗಿದೆ. ಸಿ ಅಮ್ಮ ಒಂದೆರಡು ಪಾತ್ರೆ ತೊಳಿತಾ ಇದ್ದಾರೆ. ನಮ್ಮಕ್ಕ ಹೂವು ಕೊಟ್ಟು ಕಳಿಸಿದ್ಲು ನಿನ್ನೆ. ಗಂಧ ಕಡ್ಡಿ ಜೊತೆ ಮುದ್ರೆ ಮಡಗ್ಬಿಟ್ಟಿದ್ದೀನಿ, ಗೊತ್ತೇ ಇಲ್ಲ. ಗಂಟಾಕಿಟ್ಬಿಟ್ಟೆ. ಒಂದು ಗಂಧ ಕಡ್ಡಿ ಪ್ಯಾಕೆಟ್ನ ತಗೊಂಡು, I think ಸಿನೆಂದು ಚೆನ್ನಾಗಿ ಕಾಣಿಸಲ್ಲ. ಅದು ಏನಾಗಿದೆಯೋ ರೋಸು. ಓ ಸೊ ಎಷ್ಟು ಚೆನ್ನಾಗಿತ್ತು, ಹೆಂಗಾಗೋಗೈತೆ. ಬಟ್ ಪರವಾಗಿಲ್ಲ. ಈಗ ರೋಸ್ನ ಫಸ್ಟ್ ಇದು ಎತ್ತಿಟ್ಬಿಡ್ಬೇಕಿಲ್ಲ, ನಮ್ಮಮ್ಮ ಬೈತದೆ, ಎತ್ಕೊಂಡಿದ್ದೆಲ್ಲ ನಾವು ಹಂಡು ಮಡಗ್ತೀಯ ಅಂತ. ಈಗ ಬಟ್ ಹೂವು ಮುಡ್ಕೊಂಡು ಪೂಜೆ ಮಾಡ್ತೀನಿ. ಟೈಮ್ ಆಗಿದೆ. ಸೊ ನೋಡಿ ಹಿಂಗಿದೆ. ಕನಕಾಂಬ್ರ ರೇಟ್ ಜಾಸ್ತಿ ಅಂದ್ಬಿಟ್ಟು ಅಕ್ಕ ಒಂದೊಂದು ರೋಸ್ನೇ ತೊಗೊಂಡ್ಬಂದುಬಿಟ್ಟಿದ್ದಾಳೆ. ಹೂವು ಮುಡ್ಕೊಂಡು ಪೂಜೆ ಮಾಡೋಣ ಅಂತ. ನೆನ್ನೆ ಹೋಗಿದ್ನಲ್ಲ, ಅಲ್ಲಿ ಕೊಟ್ಟು ಕಳಿಸಿದ್ಲು, ತಗೊಂಡು ಮಡ್ಕೊ ಅಂತ. ಸಖತ್ತಾಗಿದೆ ಮೊಗ್ಗು.
ನಿನ್ನೆ ಗಂಧಕಡ್ಡಿ ಇಸ್ಕೊಂಬರಕ್ಕೆ ಹೋಗಿದ್ನಲ್ಲ, ಸೊ ಅದೇ ಕವರ್ ಒಳಗಡೆ ಅಕ್ಕ ಕೊಟ್ಟಲು, ಹಾಕೊ ಬಂದುಬಿಟ್ಟೆ. ಬಂದಾಗ ಮರ್ತ್ಕೊಬಿಟ್ಟಿದ್ದೀನಿ. ಗಂಧಕಡ್ಡಿ ಪ್ಯಾಕೆಟ್ ಒಂದು ಎತ್ತಿಟ್ಬಿಟ್ಟು ಇನ್ನು ಹಾಗೆ ಗಂಟು ಹಾಕಿಟ್ಬಿಟ್ಟೆ. ನಾನು ಒಳಗಡೆ ಅಬ್ಸರ್ವ್ ಮಾಡಲಿಲ್ಲ, ಸುಮ್ಮನೆ ಕೈ ಹಾಕ್ಬಿಟ್ಟು ಒಂದು ಗಂಧಕಡ್ಡಿ ಪ್ಯಾಕೆಟ್ ಎತ್ಕೊಂಡೆ. ಮೂರು ಗಂಧಕಡ್ಡಿ ಮತ್ತು ಒಂದು ಸಾಂಬ್ರಾಣಿ ಇತ್ತಲ್ವ, ಸೊ ಸಾಂಬ್ರಾಣಿ ನಮ್ಮ ಮನೇಲಿ ಇತ್ತು. ಸೊ ಹಾಗಾಗಿ ಹಾಗೆ ಕಟ್ಟಿಟ್ಬಿಟ್ಟಿದ್ದೆ, ಸ್ವಲ್ಪ ಬಾಡೋದಂಗೆ ಆಗಿತ್ತು.
ಆರು ಗಂಟೆ ಐದು ನಿಮಿಷ ಆಗ್ತಿದ್ದಂಗೆ ಪೂಜೆ ಮಾಡೋಣ ಅಂತ ಬಂದೆ. ಸೊ ಅದಾದಮೇಲೆ ಏನೋ ಮಿಸ್ಸಿಂಗ್ ಇದೆ ಅಂತ ಅನ್ನಿಸ್ತು. ಸೊ ಏನು ನೋಡಿದ್ರೆ ಕಬ್ಬನ್ನೇ ಇಟ್ಟಿರಲಿಲ್ಲ. ಅದಾದಮೇಲೆ ಕಬ್ಬನ್ನ ತೊಗೊಬಂದು ಇಡ್ತಾಯಿದ್ದೀನಿ. ನನಗಂತೂ ಈ ಥರ ಹಬ್ಬಗಳಲ್ಲಿ ತುಂಬ ಚಿಕ್ಕದು ಅನಿಸುತ್ತೆ ಅಡುಗೆ ಮನೆ. ಹೇಳಬೇಕು ಅಂದರೆ ತುಂಬ ಚಿಕ್ಕದೇ. ಈ ಥರ ಎಲ್ಲ ನಾವು ಐಟಮ್ಗಳು ಮಾಡಿದಾಗ, ಅಂದರೆ ದೇವ್ರಿಗೆ ಪ್ರಸಾದಗಳು ನೈವೇದ್ಯಗಳು ಮಾಡಿದಾಗ ಇಡೋದಕ್ಕೂ ಕೂಡ ತುಂಬ ಕಷ್ಟ ಅನಿಸುತ್ತೆ. ನೋಡ್ತಾ ಇರ್ಬೋದು, ಕಡಲೆಕಾಯಿ, ಗೆಣಸು ಎಲ್ಲನೂ ಮೂರೂ ಒಂದರಲ್ಲೇ ಇಟ್ಬಿಟ್ಟಿದ್ದೀನಿ. ಆ ಕಬ್ಬು ಕೂಡ ಕಬ್ಬನ್ನು ಕೂಡ ಸೀಳ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಇಟ್ಟಿದ್ದೀನಿ. ಎಕ್ಸ್ಟ್ರಾ ದೇವ್ರ ಫೋಟೋ ಕಡೆ ಒಂದೊಂದು ಇಟ್ಟಿದ್ದೀನಿ. ಜಾಗನೇ ಇಲ್ಲ. ನಾವು ಕೆಳಗಡೆ ಇಟ್ಟರೆ ದೇವ್ರ ಮನೆ ಈಚೆಯಿಂದನೇ ದೀಪ ಹಚ್ಚಬೇಕಾಗುತ್ತೆ. ಈಚೆಯಿಂದ ಅಂದರೆ ಹೊಸ್ಲಿಂದ ಈಚೆ ನಿಂತ್ಕೊಂಡು ದೀಪ ಹಚ್ಚೋದು ಅಷ್ಟು ಶ್ರೇಷ್ಠ ಅಲ್ಲ. ಸೊ ಒಳ್ಳೆಯದು ಅಲ್ಲ. ಹಂಗಂತ ಅಂದಮೇಲೆ ಕೆಲಸನ ಮಾಡೋದು ತಪ್ಪಾಗುತ್ತೆ. ಹಾಗಾಗಿ ಎಲ್ಲನೂ ಪುಟ್ ಪುಟಾಣಿ ಪ್ಲೇಟಿಗೆ ಬಟ್ಲಿಗೆ ಹಾಕಿ ಹೆಂಗೋ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ಸೊ ನಂತರ ದೀಪ ಹಚ್ಚಿ ಪೂಜೆನ ಮಾಡಿಕೊಂಡೆ. ಬಟ್ ಕೆಲವರು ಏನು ಮಾಡ್ತಾರೆ, ಕುತ್ಕೊಂಡು ಪೂಜೆ ಮಾಡ್ತಾರಲ್ಲ. ಸೊ ನಿಜವಾಗ್ಲೂ ನನಗೆ ಕುತ್ಕೊಂಡು ಪೂಜೆ ಮಾಡಿದೆ ಅಷ್ಟೊಂದು ಸಮಾಧಾನ ಅನ್ನಿಸ್ತಿಲ್ಲ. ಹಾಗಾಗಿ ನಿಂತ್ಕೊಂಡು ಇನ್ನೊಂದ್ಸಲ ಪೂಜೆ ಮಾಡಿಕೊಂಡೆ. ಒಂಥರ ಚೆನ್ನಾಗಿರುತ್ತೆ. ಬೆಳ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡ್ತೀವಿ ಮಾಡಿದ್ವಿ ಅಂದರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಏ ಒಂಥರ ಖುಷಿ ಜಾಸ್ತಿ ಇರುತ್ತೆ. ನನ್ನ ನಾನು ಯಾವಾಗೆಲ್ಲ ಬೇಗ ಎದ್ದು ಈ ಥರ ವಾರ ಎಲ್ಲ ಮಾಡ್ಕೊಂಡಿರ್ತೀನಿ, ಸೊ ಅವತ್ತೆಲ್ಲ ಏನೋ ಒಂಥರ ಖುಷಿ ಖುಷಿಯಾಗಿರುತ್ತೆ. ಏನು ಮೈನಸ್ ಅಂದರೆ, ಸೊ ಮಧ್ಯಾಹ್ನ ಆಗ್ತಿದ್ದ ಹಾಗೆ ಸ್ವಲ್ಪ ನಿದ್ದೆ ಬರುತ್ತೆ. ಆ ಸ್ನಾನ ಬೆಳ ಬೆಳಗ್ಗೆನೇ ಮಾಡಿರ್ತೀವಲ್ವ, ಹಾಗಾಗಿ. ಸೊ ಇನ್ನೇನಿಲ್ಲ ಇವತ್ತು. ಸೊ ನಾನು, ನಮ್ಮಪ್ಪ, ನಮ್ಮಮ್ಮ ಮೂರು ಜನನೂ ಬೆಳಗ್ಗೆ ಹೊತ್ತಿನಂತೆಯೇ ಸ್ನಾನ ಆಗೋಗಿತ್ತು. ನಮ್ಮ ಅಪ್ಪ ನಮ್ಮಪ್ಪ ಕೂಡ ಬೇಗ ಎದ್ದರು ಈ ಸಲ, ಅದೇನೋ ಗೊತ್ತಿಲ್ಲ. ಸೊ ಫೋನ್ ಅಂದರೆ ಟಿ ವಿಲಿ ಟಿ ವಿ ಆನ್ ಮಾಡಿಬಿಟ್ಟು ದೇವ್ರ ಸಾಂಗ್ಗಳು ಹಾಕಪ್ಪ ಅಂತ ಅಂದೆ. ಮಾಮೂಲಿ ಈಗ ಮ್ಯೂಸಿಕಲ್ಲೆಲ್ಲ ಬರ್ತಾ ಇರುತ್ತೆ. ಬೇಸಿಕ್ಲಿ ಇವತ್ತು ಹಬ್ಬ ಅಂತ ಅಂದರೆ ರಿಲೇಟೆಡ್ ಆಗಿರೋ ದೇವ್ರ ಹಾಡುಗಳು ಬರ್ತಾನೆ ಇರುತ್ತೆ. ಹಾಗಾಗಿ ಹಾಕೋದಕ್ಕೆ ಹೇಳಿದೆ. ಅಪ್ಪ ಹಾಕಿದ್ರು ದೇವ್ರ ಪೂಜೆ ಮಾಡಬೇಕಾದ್ರೆ ಕೇಳಿಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ತುಳಸಿ ಕಟ್ಟೆ ಮುಂದೆ ಈ ಥರ ರಂಗೋಲಿನ ಬಿಟ್ಟಿದ್ದೆ. ಅದ್ರ ಕೆಳಗಡೆ ಕರ್ಪೂರ ಹಚ್ಚಿದ್ನಲ್ಲ, ಸೊ ಒಲೆ ಮೇಲೆ ಪೊಂಗಲ್ ರೆಡಿ ಆಗ್ತಿರೋ ಥರ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಅದನ್ನ ಕ್ಯಾಪ್ಚರ್ ಮಾಡಿಕೊಂಡೆ. ಆನಂತರ ಬಂದು ಮನೆ ತುಂಬ ಸಾಂಬ್ರಾಣಿನ ಹಾಕ್ತಾಯಿದ್ದೀನಿ. ಅಂದರೆ ಬಟ್ಲೆ ಸಾಂಬ್ರಾಣಿ ಬರುತ್ತಲ್ಲ, ಸೊ ಅದರಲ್ಲೇ ದೇವರಿಗೆ ಫಸ್ಟ್ ಪೂಜೆ ಮುಗಿಸಿ ಆನಂತರ ಮನೆಯೆಲ್ಲ ಆ ಧೂಪದ ಹೊಗೆನ ಕೊಡ್ತೀನಿ. ಏನೋ ಒಂಥರ ಚೆನ್ನಾಗಿರುತ್ತೆ, ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಇಲ್ಲಾಂದರೆ ಏನೋ ಒಂಥರ ಪೂಜೆ ಮಾಡಿದ್ದೀವಿ ಅನ್ಸೋಕೆ ನೆಮ್ಮದಿ ಅನಿಸುತ್ತೆ. ಸೊ ಹಾಗಾಗಿ ಕೊಟ್ಟೆ. ಆನಂತರ ನೋಡ್ತಾ ಇರ್ಬೋದು ಈಚೆ ಎಷ್ಟು ಹೆವಿ ಗಾಳಿ ಇದೆ ಅಂದರೆ ಅದು ತುಂಬ ಬೇಗ ಉರಿದೋಗ್ತಾನೆ ಇತ್ತು. ಸೊ ಮನೇಲಿ ಒಳಗಡೆ ಎಲ್ಲ ಕೊಟ್ಕೊಂಡು ಈಚೆ ಹೋದೆ. ಸೊ ಈಚೆ ಹೋಗಿ ಅಲ್ಲಿ ಬೆಳಗೋದಕ್ಕೆ ಆಗಲಿಲ್ಲ, ಅಷ್ಟೊಂದು ಸುಡ್ತಾಯಿತ್ತು. ಸೊ ಇಟ್ಬಿಟ್ಟು ಬಂದ್ಬಿಟ್ಟೆ.
ಚಿಕ್ಕದು ಸಾಕಾ? ದೊಡ್ಡ ತಳ್ಳ.
ಓ, ದೊಡ್ಡದಿಲ್ವಲ್ಲ ಮಮ್ಮಿ, ಇಲ್ಲೇ ಮಂಪಂಟಿದೈತಿ ಇಲ್ಲೇ. ನಿನ್ನೆ ಕೇಳ್ತು ತಾಂಡೆ ಹೋಗಿ. ಚಟ್ನಿ ರುಬ್ಬಿದ್ರೆ ನಮ್ಮ ನಾಷ್ಟ ರೆಡಿ.
ಮೆಣಸಿನ್ಕಾಯಿ ಕಡಲೆ ಒಂಚೂರು ಹುಣಸೆಹಣ್ಣು ಉಪ್ಪು ಹಾಕ್ಬೇಕು.
ಆಯ್ತಾನೆ.
ನೋಡು ಕಡಲೆ ಸಾಕಾ? ಕಾಯಿ ಎರಡು ಇತ್ತಾನೆ ಸಾಕಾಯ್ತು. ನೀವು ಹಳೇನ ನಾನು ಈಗ ಇನ್ನೊಂದು ಒರೆಸ್ತೇನೆ ಒಂಚೂರು. ಚಟ್ನಿ ಒಂಚೂರು ಈರುಳ್ಳಿ ಹಾಕ್ತಾರೆ. ಈರುಳ್ಳಿ ಹಾಂ, ಒಂದೆರಡು ಈರುಳ್ಳಿ ಚೆನ್ನಾಗೈತೆ ಕಣೆ. ಕಡಲೆ ಬೀಜ ಹುರ್ದಾಕ್ಬೇಕು. ಬೇಡ ಬಿಡಿ, ಕುಡಿ. ಎಲ್ಲ ಬೆಳ್ಳುಳ್ಳಿ ಅಪ್ಪ, ಎರಡು ಬೆಳ್ಳುಳ್ಳಿ ಬಿಡ್ಸ್ಕೊಳಪ್ಪ. ಇನ್ನೆರಡು ಚಟ್ನಿ ಸಾಕು. ಇಲ್ಲ ಸಾಂಬಾರ್ ಸಿಪ್ಪೆ ಹಾಕ್ಬೇಡ. ಮಮ್ಮಿ, ಮಮತಾ ಆಂಟಿನ ಆಗಲ್ಲ ಇದಕ್ಕೆ. ಅಲ್ಲೇ ಹೋಗಿ ಹುಡ್ಕೊಬರ್ಬೇಕು. ಆಂಟಿ ಮನೇಲೆ ಹೋಗ್ತೀನಿ. ಅಲ್ಲೇ ಹೋಗಿ. ಇನ್ನೇನು ಕೊತ್ತಂಬರಿ ಸೊಪ್ಪು, ಪುದೀನ ಪುದೀನ ಸೊಪ್ಪು ಇಲ್ಲ, ಕೊತ್ತಂಬರಿ ಸೊಪ್ಪು ಹಾಕು. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಕೋಣ ಒಂಚೂರು ಹುಣಸೆಹಣ್ಣು. ಹುಣಸೆ ಹಾಕಿದ್ದೀನಿ, ಸಾಕು. ಹ್ಞೂ, ರುಚಿ ಹಾಕಿಲ್ಲ, ರುಚಿ ಹಾಕು. ನಾನು ರುಬ್ಕೋತೀನಿ, ಹೋಗಿ ಹುರ್ಕೊಂಡು ದೀಪ ಹಚ್ಚು. ಏ, ಕುಪ್ಪ ಏನು ಬೇಡ, ಹಂಗೆ ಬಿಡ್ಸ್ಕೊಡು ಸಾಕು. ಕುಪ್ಪ ಇದಕ್ಕೆ ಮಾತ್ರ ಬಿಡಿಸಿ. ಈಗ ಫ್ರಿಜ್ ಒಳಗೆ ಹಾಕ್ಬಿಡ್ತೀನಿ. ಹೇಳಿ ಕಾಯಿ ಫ್ರಿಜ್. ಆಂಟಿ ಮನೆ ಕಾಯಿ ಕೊಬ್ಬರಿ ಅಲ್ಲ, ಸಾರಿ, ಚಟ್ನಿ. ಏನು ಎಲ್ಲಿ ಚಟ್ನಿ ರುಬ್ಬಿಸ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಜಾರ್ ಬ್ಲೇಡ್ ಮುರಿದೋಗಿದೆ, ಹಾಗಾಗಿ ನಮ್ಮ ಆಂಟಿ ಮನೆಗೆ. ನಮ್ಮ ಆಂಟಿ ಇಲ್ಲದೆ ಇರೋದಕ್ಕೆ ಸರಿ ಹೋಯ್ತು. ನಮಸ್ತೆ, ನಮ್ದು ಪೂಜೆ ಆಯಿತು. ಎಲ್ಲ ಎದ್ದಿಲ್ವಾ? ಚೆನ್ನಾಯ್ತು ನಿಂದು? ಚೆನ್ನಾಯ್ತೇನಾ?
ಆಂಟಿ ಮನೆ ಚಟ್ ಸಾರಿ ಚಟ್ನಿ ರುಬ್ಕೊಂಡೋಗಿ ಇಟ್ಬಿಟ್ಟು ಬಂದು ಅದಾದಮೇಲೆ ಹಾಲು ತರಬೇಕಿತ್ತು. ಸೊ ಹಾಗಾಗಿ ಹಾಲನ್ನ ತಗೊಂಡು ಹೋಗ್ತಾ ಇದ್ದೀನಿ ಈಗ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಏನೇನು ಬಾಳೆಹಣ್ಣು, ಎಲೆ, ವೀಳ್ಯದೆಲೆ, ಹೂವನ್ನ ಹಾಕ್ಕೊಂಡು ಒಂದು ಕವರ್ಗೆ ಹೊರಡ್ತಾ ಇದ್ದೀವಿ. ಏನು ಇವತ್ತು ಅಶ್ವತ್ಥ ಕಟ್ಟೆ ಸುತ್ತಿದ್ರೆ ಒಳ್ಳೆಯದಂತೆ. ಸೊ ಹಾಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಆ ವಿಜಿದು ಓಲಾ ಐತಲ್ಲ, ಅದನ್ನ ತಗೊಬರೋದಕ್ಕೆ ಅಂತ ಹೋಗ್ತಾಯಿದ್ದೆ. ಚಾರ್ಜರ್ ಹಾಕಿದ್ದೆ, ತೆಗಿತಾ ಇದ್ದ. ನಮ್ಮಮ್ಮಂಗೆ ಅಮ್ಮ ವೀಡಿಯೋ ಮಾಡಮ್ಮ ಅಂತ ಕೈಗೆ ಮೊಬೈಲ್ ಕೊಟ್ಟಿದ್ದೀನಿ. ಸೊ ಅವ್ನು ಚಾರ್ಜರ್ ತೆಗಿಯೋದು ಲೇಟ್ ಆಯಿತು. ಕೈಲಿ ಮೊಬೈಲ್ ಇಟ್ಕೊಂಡಿದ್ದೆ, ಅವ್ರಿಗೆ ಯಾಕೆ ಕಡೆಗೆ ಹಿಡ್ಕೊಬಿಟ್ಟಿದ್ದಾರೆ. ಕ್ಲೀನಾಗಿ ವೀಡಿಯೋನೇ ಮಾಡಿಲ್ಲ, ಔಟ್ ಆಫ್ ಫ್ರೇಮ್ ಆಗೋಗಿದೆ. ಸೊ ಗಾಡಿ ನಿಲ್ಲಿಸಬೇಕಾದ್ರೆ ಮಾತ್ರ ಕ್ಲಿಯರಾಗಿ ತೆಗ್ದಿದ್ರು. ಆನಂತರ ಎಳ್ಳು ಬೀರನ್ನ ತಗೊಂಡೋಗಿ ಹಂಚಬೇಕಲ್ವ, ಸೊ ಒಳ್ಳೇದಂತೆ, ಹಾಗಾಗಿ ತಗೊಬರೋಣ ಅಂತ ಅಂದ್ಬಿಟ್ಟು ಮೇಕ್ ಹೋಗಿದ್ದೆ. ಮತ್ತು ನಮ್ಮ ಓನರ್ ಆಂಟಿ ರಂಗೋಲಿ ಬಿಡ್ತಾಯಿದ್ರು. ಸೊ ನಾವು ಬಂದಿದ್ದ ದೇವಸ್ಥಾನ ಇದು. ನಾನು, ಅಮ್ಮ, ವಿಜಿ ಮತ್ತು ಅಪ್ಪ, ಸಾರಿ ಆಂಟಿ. ನಮ್ಮ ಅಪ್ಪ ಬಂದು ಅಲ್ಲೇ ಹತ್ರದಲ್ಲಿ ದೇವಸ್ಥಾನ ಇದೆ, ನಾನು ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಅಂದರು. ಬಟ್ ನಾವು ಸಲ ಸಲಿ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲಿ ಇದು ಮೂರನೇ ಸಲ ಅನಿಸುತ್ತೆ ಬರ್ತಾ ಇರೋದು, ಬರ್ತೀವಿ, ಹಾಗಾಗಿ ಬಂದಿದ್ವಿ. ಇಲ್ಲಿ ಅಯ್ಯಪ್ಪ ಸ್ವಾಮಿಗೂ ಕೂಡ ಇಟ್ಟಿದ್ರು, ಅಂದರೆ ದೇವಸ್ಥಾನಕ್ಕೆ ಹೋಗೋರೆಲ್ಲ ಇದು ಮಾಡ್ತಾರಲ್ಲ, ಸೊ ಆ ಥರ ಹಾಕ್ಕೊಂಡಿದ್ರು. ನಂತರ ಬಂದು ದೇವಸ್ಥಾನಕ್ಕೆ ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡು, ಸೊ ಈ ಹಬ್ಬದ ದಿನಗಳಲ್ಲಿ ಪೂಜೆ ಮಾಡಿಸ್ಬಾರ್ದು ಅನಿಸುತ್ತೆ, ಯಾಕೆಂದರೆ ಸೊ ನಾವು ಕೊಟ್ಟಿದ್ದೇನೂ ದೇವರಿಗೆ ಅರ್ಪಣೆ ಆಗೋದೇ ಇಲ್ಲ, ಎಲ್ಲ ಸೈಡಿಗೆ ತೆಗ್ದು ತೆಗ್ದು ಈಚೆನೇ ಹಾಕ್ತಾಯಿದ್ರು. ಸೊ ಹಾಗಾಗಿ ಇನ್ನೇನು ಮಾಡೋದಕ್ಕಾಗಲ್ಲ, ತಂದಿರ್ತೀವಲ್ವ. ಸೊ ಈಚೆಗಡೆ ಮಾತ್ರ ನವಗ್ರಹದ ಹತ್ರ ನಾವೇ ಕಡ್ಡಿ ಕರ್ಪೂರ ಹಚ್ಚಿ ಆನಂತರ ಪೂಜೆನ ಮಾಡ್ಕೊಂಡ್ವಿ. ಅದಾದಮೇಲೆ ಐದು ಸುತ್ತು, ಅಂದರೆ ಮೂರು ಸುತ್ತು ಬಂದೆ ನಾನು. ಮೂರು ಸುತ್ತು ಅಶ್ವತ್ಥಕಟ್ಟೆ, ಇದು ತುಂಬ ದೊಡ್ಡದು ಅಶ್ವತ್ಥಕಟ್ಟೆ. ಸೊ ಮೂರು ರೌಂಡ್ ಬಂದುಬಿಟ್ಟು ನಾನು ಕೈ ಮುಕ್ಕೊಂಡು ಬಂದೆ. ಮೂರು ರೌಂಡ್ ದೊಡ್ಡದು ಅನ್ನೋದಕ್ಕೋಸ್ಕರ ಮೂರು ರೌಂಡ್ ಸುತ್ತಲಿಲ್ಲ, ಬಟ್ ಬೇಸಿಕ್ಲಿ ನಾನು ಮೂರು ರೌಂಡ್ ಅಷ್ಟೇ. ಒಂಬತ್ತು ರೌಂಡು ಸುತ್ತಬೇಕಾದ್ರೆ ಸುತ್ತೀನಿ ಕೆಲವೊಂದು ಟೈಮು, ಬಟ್ ಇವತ್ತು ಮೂರು ರೌಂಡ್ ಸುತ್ತಬಿಟ್ಟು ನಾನು ಕೆಳಗಿಳಿದೆ. ಬಟ್ ಇವರು ಮೂರು ರೌಂಡ್ ಇನ್ನೂ ಆಗಿಲ್ವೇನೋ ಅಂತ ಅಂದ್ಕೊಂಡು ಸುತ್ತವ್ರೇನೋ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಆಂಟಿ ಐದು ಸುತ್ತು ಸುತ್ತಿದ್ರು, ನಮ್ಮಮ್ಮ ಬಂದು ಒಂಬತ್ತು ಸುತ್ತನ್ನ ಸುತ್ತಿದ್ರು. ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿರುವಂಥ ಅಯ್ಯಪ್ಪ ಸ್ವಾಮಿ ಟೆಂಪಲ್, ಅಂದರೆ ಅವ್ರು ಹೋಗೋದಕ್ಕೆ ಹಾಕೊಂಡಿರ್ತಾರಲ್ಲ, ಸೊ ಅಲ್ಲಿ ಬಂದು ನಿಂತ್ಕೊಂಡ್ವಿ ಮಂಗಳಾರತಿ ಕೊಡ್ತಾರೆ ಅಂತ. ಸೊ ಅವರು ಪೂಜೆ ಮಾಡಿ ಮಂಗಳಾರತಿ ಕೊಟ್ಟರು. ಆ ನಂತರ ನಮ್ಮ ಅಕ್ಕ ಭಾವ ಕೂಡ ಬಂದರು ಇದೇ ದೇವಸ್ಥಾನಕ್ಕೆ. ಸೊ ಫೋನ್ ಮಾಡಿದ್ದೆ ನಾನು, ಹಾಗಾಗಿ. ಆನಂತರ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಬಂದರು. ಅಂದರೆ ಹುಡುಗರ್ನೇನು ಕರ್ಕೊಬಂದಿರಲ್ಲ, ಸಿಕ್ಕಾಪಟ್ಟೆ ಚಳಿ ಅಲ್ವಾ, ಸೊ ಬೆಳ ಬೆಳಗ್ಗೆನೇ ಹುಡುಗರು ಕರ್ಕೊಬರೋದು ಯಾಕೆ ಅಂದ್ಬಿಟ್ಟು ಅವ್ರು ಹಾಗೆ ಪೂಜೆ ಮಾಡಬೇಕಾದ್ರೆ ಎದ್ದಿದ್ರಂತೆ, ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಬಂದಿದ್ದರು. ನಂತರ ಬರ್ತಿದ್ದಂಗೆ ನಾಷ್ಟನ ಮಾಡ್ಕೊಂಡ್ವಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ.
ನಿಂದು ಊಟ ಆಯ್ತಲ್ಲ, ತಿನ್ಸು ಅದಕ್ಕೆ.
ಅಲ್ಲ, ಲೈಟ್ ಆಫ್ ಮಾಡು, ನಿಮ್ಮ ಅಪ್ಪ.
ಲೈಟ್ ಆಫ್. ಸ್ಪೂನಲ್ಲಿ ತಿನ್ನನ್ನ ಇವತ್ತು. ಖಾರ ಪೊಂಗಲ್, ಸಿಹಿ ಪೊಂಗಲ್.
ಆ ಕಾಯಿ ಸಿಪ್ಪೆನ ಎತ್ ಸುಡಿ ಅಂದೆ ನೀನು. ಇಲ್ಲಿ ನೋಡು, ಮನೆ ಎಲ್ಲ ಇಲ್ಲಿ ಇಲ್ಲೇ ಬರುತ್ತೆ.
ಏಯ್ ಸಾರ್ಲಿ ತಡಿಯಪ್ಪ.
ನಾಷ್ಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಮನ್ಗಿದ್ದು ಎದ್ದು ಅದಾದಮೇಲೆ ಹಿಚ್ಕಿದವರೆ ಬೇಳೆ ಸಾರನ್ನ ಮಾಡಿಟ್ಟೆ. ಆನಂತರ ರೆಡಿ ಆಗಿಬಿಟ್ಟು ಈಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹುಡುಗರಿಗೆಲ್ಲ ರೆಡಿಯಾಗಿದ್ದರು. ಸಂಜೆ ಆಗ್ತಿದ್ದಂಗೆ ಅವ್ರನ್ನ ಕರ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಈಗ ನಾವು ಹೋಗ್ತಾ ಇರೋದು ಬಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ನಾನು, ನನ್ನ ಹಸ್ಬೆಂಡು, ಬೆಳ್ಳಿ ಮತ್ತು ಚಿರು, ಅಮ್ಮ ಆಂಟಿಯರೆಲ್ಲ ಬರಬೇಕು ಅಂತ ಅಂತಿದ್ರು. ಬಟ್ ಗಾಡಿಗಳಿರಲಿಲ್ಲ. ಸೊ ಅವ್ರ ಗಾಡಿ ಇತ್ತು, ಬಟ್ ಇವರು ನಮ್ಮ ಶೇಷಿ ವಿಜಿ ಬರೋದಕ್ಕೆ ಯಾರೂ ರೆಡಿ ಇರಲಿಲ್ಲ. ಹಾಗಾಗಿ ನಾವು ಮಾತ್ರ ಬಂದ್ವಿ. ಆನಂತರ ನೋಡ್ತಾ ಇರ್ಬೋದು, ಫಸ್ಟು ಶಿರಡಿ ಸಾಯಿಬಾಬಾ ಸಿಗುತ್ತೆ. ನಾವು ಸಲಾಸಲಿ ಹೋಗೋದು ಬಂದು ಫಸ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಕ್ಕೊಬಂದು ಆನಂತರ ಸಾಯಿಬಾಬಂಗೆ ಕೈ ಮುಕ್ಕೊಂಡು ಆನಂತರ ಮುಂದಕ್ಕೆ ಹೋಗ್ತೀವಿ.
ಹೇಳಿ ಮಾಡಬೇಡಿ.
ಸಾಯಿಬಾಬಾ ದೇವಸ್ಥಾನದ ಹತ್ರ ಕಡಲೆಕಾಯಿ ಪರಿಷೆ ನಡೆಯುತ್ತೆ, ಟ್ವೆಂಟಿ ಫಿಫ್ತ್ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಜನ ಜಾಸ್ತಿ ಇದ್ದರು. ಹಾಗೆ ಡೆಕೋರೇಷನ್ ಕೂಡ ಚೆನ್ನಾಗಿ ಮಾಡಿದರು. ಬ್ಯಾಕ್ ಸೈಡ್ ದೇವಸ್ಥಾನದ ಬ್ಯಾಕ್ ಸೈಡಿಂದ ಎಂಟ್ರಿ ಇತ್ತು. ಇಲ್ಲ ಅಂತಂದರೆ ಸ್ಪೆಷಲ್ ಎಂಟ್ರಿಗೆ ಫಿಫ್ಟಿ ರುಪೀಸ್ ಏನೋ ತಗೋತಾ ಇದ್ರಂತೆ. ಸೊ ನಾವು ಜಾಸ್ತಿ ಜನ ಏನಿಲ್ಲ, ಹೋಗ್ಬೋದು ಅಂತ ನಾರ್ಮಲಾಗಿ ಎಂಟ್ರಿ ಇಲ್ಲಿ ಹೋಗೋಣ ಅಂತ ಬಂದ್ವಿ. ಬಟ್ ಸುಮಾರಾಗಿ ಜನ ಇದ್ದರು, ಪರವಾಗಿಲ್ಲ ಹೋಗ್ಬಿಟ್ಟು ಬಂದ್ವಿ. ಅಷ್ಟೇನು ಲೇಟ್ ಏನಾಗಿಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ. ಅದಾದಮೇಲೆ ನಮ್ಮ ಬೆಳ್ಳಿಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಅವನಿಗೆ ಯಂತ್ರ ಕಟ್ಸೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಬಟ್ ಅವತ್ತೇ ರಜೆ ಹಾಕಿದ್ರು ಅವರು. ಸೊ ಹಾಗಾಗಿ ಕರ್ಕೊಂಡು ಮತ್ತೆ ವಾಪಸ್ ಬಂದ್ವಿ. ಆನಂತರ ಮನೆಯಲ್ಲಿ ಶಾವಿಗೆ ಮಾಡೋದಕ್ಕೆ ಅಮ್ಮಂಗೆ ಹೇಳ್ಬಿಟ್ಟು ಹೋಗಿದ್ದೆ, ನಾನು ರೆಡಿ ಮಾಡಿಡೋದಕ್ಕೆ ಅಂತಲೇ ಹೇಳಿದ್ದೆ, ಮಾಡಲೇಬೇಕು ಇವತ್ತು ಶಾವಿಗೆನ ಅಂತ. ಹೆಚ್ಚಿಗಿದ ಬೇಳೆ ಅವರೆ ಬೇಳೆ ಸಾರಲ್ಲಿ ತುಂಬ ಚೆನ್ನಾಗಿರುತ್ತೆ ಶಾವಿಗೆ, ಅದಕ್ಕೆ ಕಾಂಬಿನೇಷನ್ನೇ ಅದು ಹೇಳಬೇಕು ಅಂದರೆ. ಸೊ ಹಾಗಾಗಿ ಅಮ್ಮಂಗೆ ಹೇಳ್ಬಿಟ್ಟು ಹೋದೆ, ಅಕ್ಕಿ ಹಸಿಟ್ಟನ್ನೆಲ್ಲ ಅದಕ್ಕೆ ಬೆಳಿ ಬರ್ತಿದ್ದಂಗೆ ಅಪ್ಪ ಬರ್ತಿದ್ದಂಗೆ ಎಲ್ಲನೂ ಮಿಲ್ ಮಾಡಿಸಿಟ್ಟಿದ್ದೆ ನಿನ್ನೆ ದಿನನ ನಿನ್ನೆ ದಿನ ಸಾರಿ ನಿನ್ನೆ ದಿನವೇ. ಹಾಗಾಗಿ ಇವತ್ತು ನಾನು ಬರೋಷ್ಟೊತ್ತಿಗೆ ದೇವಸ್ಥಾನದಿಂದ ಅದೇ <clears throat> ದೇವಸ್ಥಾನಕ್ಕಲ್ಲ, ದೇವಸ್ಥಾನದಿಂದ ಹೋಗಿ ಬಂದು ಆನಂತರ ಇದಕ್ಕೆ ಹೋಗಿದ್ವಲ್ವ ಯಂತ್ರ ಕಟ್ಸೋದಕ್ಕೆ ಅಂತ. ಸೊ ಅಲ್ಲಿಂದ ಬರೋಷ್ಟೊತ್ತಿಗೆ ಅಮ್ಮ ಶಾವಿಗೆನ ಒತ್ತೋದಕ್ಕೆ ಎಲ್ಲ ರೆಡಿ ಮಾಡಿ ತಿರುಗಿಟ್ರು. ಬರ್ತಿದ್ದಂಗೆ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಶಾವಿಗೆ ಒತ್ತೋದಕ್ಕೆ ಬಂದೆ. ಅಕ್ಕ ನಾನು ಒತ್ತೀನಿ ಅಂತ ಅಂದ್ಲು, ಬಟ್ ಅವಳಿಗೆ ಕ್ಯಾಪ್ ಹಾಕೋದಕ್ಕೆ ಬರಲಿಲ್ಲ. ಸ್ವಲ್ಪ ಅದು ಒಂಥರ ಡಿಫಿಕಲ್ಟ್ ಅಂತ ಅನಿಸುತ್ತೆ ಒಂದೊಂದ್ಸಲ. ಕ್ಲೀನಾಗಿ ಥ್ರೆಡ್ಡಿಂಗ್ ಕ್ಲೀನಾಗಿ ಕುತ್ಕೋಬೇಕು, ಇಲ್ಲ ಅಂತಂದರೆ ಹಾಕೋದಕ್ಕಾಗಲ್ಲ. ಅದಾದಮೇಲೆ ನಾನು ಹಾಕ್ತೀನಿ, ನಾನೇ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಬಿಸಿ ಬಿಸಿ ಇತ್ತು. ಬಟ್ ನಮ್ಮಮ್ಮ ಏನು ಮಾಡಿಬಿಟ್ರು ಅಂದರೆ ಸ್ವಲ್ಪ ತೆಳ್ಳ ಮಾಡಿಬಿಟ್ಟಿದ್ರು. ಯಾಕೆಂದರೆ ಫಸ್ಟ್ ಟೈಮ್ ಈ ಥರ ಶಾವಿಗೆ ಹೋಳಿಲ್ಲ, ಅಂದರೆ ಮಾಮೂಲಿ ಚಕ್ಲಿ ಹೋಳು ಬರುತ್ತಲ್ಲ ಅದರಲ್ಲೇ ಮಾಡ್ತಾ ಇರೋದಲ್ವ, ಕ್ಲೀನಾಗಿ ಬರದೇ ಹೋದರೆ ಆಮೇಲೆ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಮತ್ತು ನಮ್ಮ ಆಂಟಿ ಇಬ್ಬರು ಮೊದ್ ಮೊದಲು ಜೊತೇಲಿದ್ದರು, ಆವಾಗ ಮಾಡಿದ್ರಂತೆ. ಇನ್ನೊಂದು ದಿನ ಶಾವಿಗೆ ಮಾಡಲೇಬಾರ್ದು, ತಿನ್ನಲೇಬಾರ್ದು ಅನ್ನೋಷ್ಟು ಬೇಜಾರಾಗ್ಬಿಟ್ಟಿತ್ತಂತೆ, ಅಷ್ಟು ಕಷ್ಟ ಆಗೋಯ್ತಂತೆ ಅವತ್ತು ಮಾಡೋದು. ಹಾಗಾಗಿ ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ಟಿದ್ರು. ಬಟ್ ಇವತ್ತು ಸ್ವಲ್ಪ ತೆಳ್ಳಗಾದರೆ ಒಂಥರ ಚೆನ್ನಾಗಿತ್ತು. ನನಗಂತೂ ಶಾವಿಗೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಕಾಯಲಲ್ಲಿ ತಿನ್ನೋದಕ್ಕೆ, ಕಾಯಲಲ್ಲಿ ತಿನ್ನಬೇಕು ಮತ್ತು ಸಾಂಬಾರಲ್ಲಿ ತಿನ್ನಬೇಕು, ಚೆನ್ನಾಗಿರುತ್ತೆ. ಶಾವಿಗೆ ಮತ್ತು ಸ್ವಲ್ಪ ಕಾಯಲ್ಲಿ ಸ್ವಲ್ಪ ತುಪ್ಪ ಹಾಕೊಂಡು ತಿಂದರೆ ಮಸ್ತಾಗಿರುತ್ತೆ.
ಅದಾದಮೇಲೆ ಇದು ಇನ್ನೊಂದು ಹೇಳ್ತಾರೆ, ಶಾವಿಗೆ ಬರೀ ಬಿಳಿ ಶಾವಿಗೆ ಮಾಡಬಾರ್ದಂತೆ, ಅಕ್ಕಿ ಹಿಟ್ಟಿನ ಶಾವಿಗೆನ ರಾಗಿ ಶಾವಿಗೆನೂ ಮಾಡಬೇಕು ಅಂತ ಅಂತಾರೆ. ಬಟ್ ನಾನು ಅದೇನು ಮಾಡೋಕ್ಕೋಗಲಿಲ್ಲ, ಅಮ್ಮ ಇದು ಒಂದೇ ಮಾಡಿದ್ದಿದ್ದು. ಸೊ ಏನಾಗಲ್ಲ ಅಂತ ಅಂದ್ಬಿಟ್ಟು ಮಾಡ್ಕೊಂಡ್ವಿ, ತಿನ್ಕೊಂಡ್ವಿ. ಆನಂತರ ನಾನು ಏನು ಪಟ ಪಟ ಅಂತ ಅಲ್ಲಿ ಅಮ್ಮ ಶಾವಿಗೆ ಹೋಳ್ಗೆ ಅಂದರೆ ಅವಕ್ಕೆ ಶಾವಿಗೆ ಹೋಳ್ಗೆಲ್ಲ ಚಕ್ಲಿ ಹೋಳ್ಗೆ ಹಾಕ್ಕೊಡ್ತಾಯಿದ್ರು. ನಾನು ಅಲ್ಲೇ ಒಂದೊಂದು ತಟ್ಟೆ ಇಟ್ಟು ಹಾಕಿ ಹಾಕಿ ಅಂದರೆ ಒತ್ತಿ ಒತ್ತಿ ಕೊಡ್ತಾಯಿದ್ದೆ. ನಮ್ಮ ಅಕ್ಕ ಸಾರು ಬಿಟ್ಟು ಸಾರು ಬಿಟ್ಟು ಒಬ್ಬೊಬ್ಬರಿಗೆ ಕೊಡ್ತಾಯಿದ್ಲು. ಸೊ ಎಲ್ಲ ಕುತ್ಕೊಂಡು ಬೇಗ ಬೇಗ ಊಟ ಮಾಡ್ಕೊಬಿಟ್ವಿ. ಅಂದರೆ ಬಿಸಿ ಬಿಸಿ ಇದ್ದಾಗ ತಿನ್ನೋಕೆ ಚೆನ್ನಾಗಿರುತ್ತಲ್ವ, ಸೊ ತಣ್ಣಗಾದ್ಮೇಲೂ ತಿನ್ನೋಕೆ ಚೆನ್ನಾಗಿರುತ್ತೆ. ಅಂದರೂ ಬಿಸಿಲಿದ್ದಾಗ ಏನೋ ಒಂಥರ ಡಿಫ್ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಅಮ್ಮ ಅಲ್ಲಲ್ಲೇ ಹಾಕಿ ಉಂಡೆ ಮಾಡಿ ಅದರೊಳಗೆ ತುಂಬ ಕೊಡ್ತಾಯಿದ್ರು. ನಾನು ಒಂದೊಂದೇ ತಟ್ಟೆಗೆ ಹಾಕ್ತಾಯಿದ್ದೆ. ಮಾತ್ರ ಒತ್ತೋದಕ್ಕೆ ತುಂಬ ಚೆನ್ನಾಗಿ ಬಂತು, ಅಷ್ಟೇ ಸಕ್ಕತ್ತಾಗಿತ್ತು. ಬಟ್ ನನಗೆ ಸಾಂಬಾರಿಗಿಂತ ನನಗೆ ಕಾಯಲ್ಲಿ ತುಂಬ ಇಷ್ಟ ಆಯಿತು, ಸಕ್ಕತ್ತಾಗಿತ್ತು ಅಂತ ಅನ್ನಿಸ್ತು. ಇನ್ನೊಂದು ಚೂರು ಶಾವಿಗೆ ಏನು ಗಟ್ಟಿ ಬಂದಿದ್ದಿದೆ ಅಂದರೆ ಮಸ್ತಾಗಿರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ನನಗೆ ಈಗ ನೋಡ್ತಾಯಿದ್ರೂ ಈಗ ಮಾಡ್ಕೊಂಡು ತಿನ್ನಬೇಕಪ್ಪ ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನನಗೆ ಯಾಕೆ ಮಾಡಬೇಕು ಅಂತ ಅನ್ನಿಸ್ತು ಅಂತಂದರೆ, ನಾನು ಒಂದು ಕಳೆದ ವೀಡಿಯೋ ಹಾಕಿದ್ದೀನಿ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಅಲ್ಲಿ ಯಾರೋ ಮಾಡ್ಕೊಬಂದಿದ್ರು, ಹಾಗಾಗಿ ನನಗೂ ಕೂಡ ಇಷ್ಟ ಆಗಿ ಇವತ್ತು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದೆ. ಸೊ ಇವತ್ತಿನ vlog ಇಷ್ಟ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.